ಇನ್ನು ದೊಡ್ಡಣ್ಣ ಅವರೀಗ ಕಣ್ಣೀರು ಹಾಕುತ್ತಿದ್ದಾರೆ ಅಂತ ಹೇಳ್ಬೋದು. ದೊಡ್ಡಣ್ಣ ಅವರೀಗ ಕುಸಿದು ಬಿದ್ದಿದ್ದಾರೆ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದನಾದ ದೊಡ್ಡಣ್ಣ ಅಂತ ಹೇಳ್ಬೋದು. ಹೌದು, ಇಂಥ ದೊಡ್ಡಣ್ಣ ಅವರಿಗೆ ಕುಸಿದು ಬಿದ್ದು ಕಣ್ಣೀರು ಹಾಕುತ್ತಿದ್ದಾರೆ. ಹೌದು, ಹಾಗಾದ್ರೆ ಏನಾಯ್ತಪ್ಪ ಇವರಿಗೆ ಸ್ಥಿತಿ ಗಂಭೀರವಾಗಲು ಅಂತ ನೋಡ್ತಾ ಬಂದರೆ ನಿಮಗೆ ವೀರೇಂದ್ರ ಪೊಪ್ಪೆಯವರು ಗೊತ್ತಿರ್ಬೋದು. ವೀರೇಂದ್ರ ಪೊಪ್ಪೆಯವರು ಚಿತ್ರದುರ್ಗದ ಶಾಸಕ. ಸದ್ಯಕ್ಕೆ ಅವರು ಅರೆಸ್ಟ್ ಆಗಿ ಇಡಿ ಕುಣಿಕೆಯಲ್ಲಿ ಇರೋದು ನಿಮಗೆಲ್ಲ ಗೊತ್ತಿದೆ. ಸುಮಾರು 2.5ರಿಂದ 3 ಸಾವಿರ ಕೋಟಿ ಹಣವನ್ನು ಕೂಡ ಸೀಸ್ ಮಾಡಿದ್ದಾರೆ. ಏನೋ ಇವರು ಬೆಟ್ಟಿಂಗ್ ಗ್ಯಾಮ್ಲಿಂಗ್ ಆ್ಯಪ್ಗಳಲ್ಲಿ ಸಿಕ್ಕಾಪಟ್ಟೆ ಫ್ರಾಡ್ಗಳನ್ನು ಅವರು ಮಾಡಿದರು ಮತ್ತು ಅದನ್ನೇ ಇವರು ಬಿಲ್ಡ್ ಮಾಡಿದರು, ಅದನ್ನೇ ಇವರು ನೋಡ್ಕೊಳ್ತಿದ್ರು ಎಂಬ ಮಾಹಿತಿಗಳು ಸಿಗ್ತದೆ. ಒಬ್ಬ MLA ಆಗಿ ಇಷ್ಟು ದೊಡ್ಡ ಸ್ಕ್ಯಾಮ್ ಮಾಡಲು ಹೇಗೆ ಸಾಧ್ಯ? ಮತ್ತು ಬೆಟ್ಟಿಂಗ್ ಅನ್ನೋ ಒಂದು ಪಡಂಭೂತಕ್ಕೆ ಇವರು ಸಿಲುಕಿ ಸಾಕಷ್ಟು ಹಣವನ್ನು ಇವರು ಮಾಡಿದ್ದಾರೆ ಎಂಬ ದೊಡ್ಡ ಆರೋಪಣೆ ಇದೆ. ಇನ್ನು ದೊಡ್ಡಣ್ಣ ಅವರ ಸ್ವಂತ ಮಗ ಅಂತ ಹೇಳ್ಬೋದು. ಯಾಕೆಂದರೆ ದೊಡ್ಡಣ್ಣ ಅವರ ಸ್ವಂತ ಮಗಳಿಗೆ ಇವರು ಮದುವೆಯಾಗಿರುವಂಥದ್ದು. ಇನ್ನು ಮನೆ ಮಗನಂತಾಗಿದ್ದಂಥ ವೀರೇಂದ್ರ ಪಪ್ಪಿಯವರು ಶಾಸಕ ಆಗಿ ಒಳ್ಳೆ ಹೆಸರು ಮಾಡ್ತಿದ್ದಾನೆ ಅನ್ನೋ ಅಷ್ಟರಲ್ಲೇ ಈತ ದೊಡ್ಡ ಕೆಲಸವನ್ನು ಮಾಡಿಕೊಂಡಿದ್ದಾರೆ. ಸದ್ಯ ಈಗ ಇಡಿ ಕುಣಿಕೆಯಲ್ಲಿರುವಂಥ ಇವರು ಈಗ ಜೈಲು ಪಾಲಾಗಿದ್ದಾರೆ. ಇದರಿಂದ ನೊಂದು ಈಗ ಕುಸಿದು ಬಿದ್ದು ಆಸ್ಪತ್ರೆಗೆ ಸೇರಿದ್ದಾರೆ ನಟ ದೊಡ್ಡಣ್ಣ ಅವರು.